ನಮಸ್ಕಾರ ವೀಕ್ಷಕರೇ, ಕನ್ನಡ ಮಾತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಆನೆಗೆ ಮದ ಬಂದಾಗ ಯಮರೂಪ ತಾಳುವ ಆನೆಗಳು ಮದ ಬಂದರೆ 25 ವರ್ಷದ ಆನೆ 50 ವರ್ಷದ ಆನೆಯನ್ನು ಸೋಲಿಸುತ್ತದೆ. ಇದರ ಬಗ್ಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ವೀಕ್ಷಕರೇ, ಈ ಆನೆಗಳು ಬೇರೆ ಪ್ರಾಣಿಗಳಿಗಿಂತ ವಿಭಿನ್ನ, ಬಹಳ ಸೂಕ್ಷ್ಮಗ್ರಾಹಿಗಳು. ಹೀಗಾಗಿಯೇ ಮನುಷ್ಯರು ಇದನ್ನ ಬಹಳ ಹಿಂದಿನಿಂದಲೂ ಪಳಗಿಸಿಕೊಂಡಿದ್ದ. ಯಾಕೆಂದರೆ ಇದಕ್ಕೆ ಮನುಷ್ಯನ ಭಾಷೆ ಬೇಗ ಅರ್ಥ ಆಗುತ್ತೆ. ಆನೆಗಳು ಅಷ್ಟು ದೊಡ್ಡ ದೇಹ ಇದ್ದರೂ ಮೃದುವಾಗಿರುತ್ತೆ, ಮನುಷ್ಯರ ಮಾತನ್ನು ಕೇಳುತ್ತೆ. ಹೀಗಾಗಿಯೇ ಮಾನವ ಇದನ್ನು ಪಳಗಿಸಿ ಅವರ ಕೆಲಸಕ್ಕೆ ಬಳಸುತ್ತಿದ್ದರು. ಆನೆಗಳು ಎಷ್ಟೇ ಪಳಗಿಸಿದ್ದರೂ, ಅವುಗಳಿಗೆ ಎಷ್ಟೇ ಬುದ್ಧಿ ಇದ್ದರೂ, ಸಾಧುಗಳಾಗಿದ್ದರೂ ಕೂಡ ಮದ ಬಂದ ಸಮಯದಲ್ಲಿ ಯಾರ ಮಾತು ಕೇಳುವುದಿಲ್ಲ. ತನ್ನ ಮಾವುತ ಎಷ್ಟೇ ಪ್ರೀತಿ ತೋರಿಸಿದರೂ ಆ ಸಮಯದಲ್ಲಿ ಅವನ ಮಾತನ್ನು ಕೂಡ ಕೇಳುವುದಿಲ್ಲ. ವೀಕ್ಷಕರೇ, ಮದ ಬರುವುದು ಗಂಡಾನೆಗೆ ಮಾತ್ರ, ಹೆಣ್ಣು ಆನೆಗೆ ಮದ ಬರುವುದಿಲ್ಲ. ಕೆಲವರಿಗೆ ಈ ವಿಷಯ ಗೊತ್ತಿರಬಹುದು. ಆನೆಯ ಎರಡು ಕಣ್ಣಿನ ಹತ್ತಿರ ಇರುವ ಚಿಕ್ಕದಾದ ಒಂದು ರಂಧ್ರ ಇರುತ್ತೆ. ಇದು ಗಂಡಾನೆಗೂ ಇರುತ್ತೆ, ಹೆಣ್ಣು ಆನೆಗೂ ಇರುತ್ತೆ. ಆದರೆ ಗಂಡಾನೆಯಲ್ಲಿ ಒಂದು ರೀತಿಯ ದ್ರವ ಬರುತ್ತೆ. ಈ ದ್ರವವನ್ನು temporalgland ಎಂದು ಕರೆಯುತ್ತಾರೆ. ಯಾವಾಗ ಆ ದ್ರವ ಹೊರಗೆ ಬರುತ್ತೋ ಆಗ ಮದ ಬಂದಿದೆ ಎಂದು ಅರ್ಥ. ವೀಕ್ಷಕರೇ, ಈ ಮದ ಬರುವುದನ್ನ ಮೂರು ವಿಭಾಗವಾಗಿ ಮಾಡಿರುತ್ತಾರೆ. ಒಂದು ಪ್ರೀಮಸ್ತ್, ಇನ್ನೊಂದು ಡಿಫಿಕಲ್ಟ್ ಮಸ್ತ್ ಹಾಗೂ ಪೋಸ್ಟ್ ಮಸ್ತ್ ಅಂತ. ಈ ಪ್ರೀಮಸ್ತ್ ವೇಳೆ ಏನಾಗುತ್ತೆ ಅಂದರೆ ಆನೆ ಮಾವುತರಿಗೆ, ಕಾವಾಡಿಗಳಿಗೆ ಗೊತ್ತಾಗುತ್ತೆ ಈ ಆನೆಗೆ ಮಸ್ತಿಗೆ ಬರುತ್ತಿದೆ ಎಂದು. ಅದು ಹೇಗೆ ಅಂದರೆ ಆನೆಯ ಕಣ್ಣಿನ ಹತ್ತಿರ ಇರುವ ರಂಧ್ರದ ಭಾಗದಲ್ಲಿ ಊತ ಕಾಣಿಸಿಕೊಳ್ಳುತ್ತದೆ. ಕಣ್ಣಿನ ಎರಡು ಭಾಗದಲ್ಲಿ ದಪ್ಪ ಆಗುತ್ತದೆ. ಇದನ್ನು ಪ್ರೀಮಸ್ತ್ ಎಂದು ಕರೆಯಲಾಗುತ್ತದೆ. ಈ ವೇಳೆ ಆನೆಯ ವರ್ತನೆ ಸ್ವಲ್ಪ ಬದಲಾವಣೆ ಆಗುತ್ತೆ. ಮೊದಲನೇದಾಗಿ ಆ temporalgland ಊದಿಕೊಳ್ಳುತ್ತೆ. ಎರಡನೇದಾಗಿ ಅದು ಮಾವುತನ ಹತ್ತಿರನೇ ಕೋಪದಿಂದ ಇರುತ್ತೆ. ಮಾವುತ ಏನೇ ಸೂಚನೆ ಕೊಟ್ಟರೂ ಕೂಡ ಅದರ ವಿರುದ್ಧವಾಗಿ ನಡೆದುಕೊಳ್ಳುತ್ತೆ. ಆಗ ಗೊತ್ತಾಗುತ್ತದೆ ಇದಕ್ಕೆ ಮದ ಬರಲು ಶುರುವಾಗಿದೆ ಎಂದು. ಇದನ್ನ ಪ್ರೀಮಸ್ತ್ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ 15ರಿಂದ 20 ದಿನ ಇರುತ್ತೆ. ಈ ಸಮಯದಲ್ಲಿ ಅದು ಪ್ರೀಮಸ್ತಿಂದ ಡಿಫಿಕಲ್ಟ್ ಮಸ್ತಿಗೆ ಹೋಗುವ ಮುಂಚೆ ಡಿಕಷನ್ ತೆಗೆದುಕೊಳ್ಳುತ್ತಾರೆ. ಇದನ್ನು ತಡೆಯಲು ಸಾಧ್ಯವಿಲ್ಲ. ಮಸ್ತಿಗೆ ಬರುವುದನ್ನು ತಡೆಯಲು ಸಾಧ್ಯವಿಲ್ಲ. ಯಾವುದೇ ಔಷಧಿ ಕೂಡ ಇದಕ್ಕೆ ಇರಲ್ಲ, ಅದು ಬಂದೇ ಬರುತ್ತೆ. ಇದು ನ್ಯಾಚುರಲ್ ಪ್ರಕ್ರಿಯೆ.
ಸಾಮಾನ್ಯವಾಗಿ ವೀಕ್ಷಕರೇ, ಕೆಲವು ಆನೆಗಳಿಗೆ ಮದ ಬಂದರೆ ಅದು ತನ್ನ ವಿವೇಕವನ್ನು ಕಳೆದುಕೊಳ್ಳುವುದಿಲ್ಲ. ಉದಾಹರಣೆಗೆ ನಮ್ಮ ಅಂಬಾರಿ ಆನೆ ಅಭಿಮನ್ಯು ಕೂಡ ಮದ ಬರುತ್ತೆ. ಅದು ಹೆಚ್ಚು ಅಗ್ರೆಸಿವ್ ಆಗುವುದಿಲ್ಲ, ವರ್ತನೆಗಳಲ್ಲಿ ಬದಲಾಗಿರುತ್ತೆ. ಇದೆಲ್ಲ ಆನೆ ಮಾವುತರಿಗೆ, ಕಾವಾಡಿಗಳಿಗೆ ಗೊತ್ತಿರುತ್ತೆ. ಹೀಗಾಗಿ ಅವರು ಪ್ರೀ ಮಸ್ತ್ನಿಂದ ಡಿಫಿಕಲ್ಟ್ ಮಸ್ತ್ಗೆ ಬರೋದಕ್ಕೂ ಮುಂಚೆ ಚೈನ್ ಹಾಕಿ ಕಟ್ಟಿಬಿಡುತ್ತಾರೆ. ಅದು ನಂತರ ಡಿಫಿಕಲ್ಟ್ ಮಸ್ತ್ಗೆ ಬರುತ್ತೆ. ಸುಮಾರು 2 ತಿಂಗಳವರೆಗೆ ಈ ಮಸ್ತು ಇರುತ್ತೆ. ಆ ವೇಳೆ ತೀರಾ ತೀರಾ ಅಗ್ರೆಸಿವ್ ಆಗಿ ಆನೆಗಳು ನಡೆದುಕೊಳ್ಳುತ್ತದೆ. ವೀಕ್ಷಕರೇ, ಈ ಡಿಫಿಕಲ್ಟ್ ಮಸ್ತ್ಗೆ ಹೋಗುವ ಮುಂಚೆ ಏನಾಗುತ್ತೆ ಎಂದರೆ, ಆ ಕಣ್ಣಿನ ಭಾಗದಲ್ಲಿ ಇರುವ ರಂಧ್ರಗಳಲ್ಲಿ ಊತ ಇರುತ್ತಲ್ಲ, ಅದರಲ್ಲಿ ದ್ರಾವಣ ಸೋರಲು ಶುರುವಾಗುತ್ತೆ. ಹಾಗೂ ಅದು ತುಂಬಾ ವಾಸನೆ, ಎಷ್ಟು ದೂರ ವಾಸನೆ ಇರುತ್ತೆ ಎಂದರೆ ಸರಿಸುಮಾರು 2 ರಿಂದ 3 ಕಿಲೋಮೀಟರ್ ವರೆಗೂ ಈ ವಾಸನೆ ಇರುತ್ತದೆ. ಸಾಮಾನ್ಯವಾಗಿ ಆನೆಗಳ ಜೊತೆ ಒಡನಾಟ ಹೊಂದಿಕೊಂಡಿರುವವರಿಗೆ ಆ ವಾಸನೆಯ ಪರಿಚಯ ಇರುತ್ತದೆ. ವೀಕ್ಷಕರೇ, ಈ ಮಸ್ತಿನಲ್ಲಿರುವ ಆನೆಯ ವಾಸನೆ ಹೊರಬಂದಂತ ಸಮಯದಲ್ಲಿ ಯಾವುದೇ ಆನೆ ಕೂಡ ಹತ್ತಿರ ಬರೋದಿಲ್ಲ. ಉದಾಹರಣೆಗೆ 25 ವರ್ಷದ ಆನೆಗೆ ಮದ ಬಂದಿದೆ ಎಂದರೆ 50 ವರ್ಷದ ದೈತ್ಯ ಆನೆ ಅದರ ಹತ್ತಿರ ಕೂಡ ಬರಲ್ಲ. ಯಾಕೆಂದರೆ ಈ ಮಸ್ತ್ ಬಂದ ಸಮಯದಲ್ಲಿ ಅದು ತೀರಾ ತೀರಾ ಅಗ್ರೆಸಿವ್ ಆಗಿರುತ್ತೆ. ಆನೆಯ ಬಲ ಶಕ್ತಿ 50 ಪಟ್ಟು ಹೆಚ್ಚಾಗಿರುತ್ತೆ. ಅದು ಯಾವುದಕ್ಕೂ ಜಗ್ಗಲ್ಲ, ಅಷ್ಟರ ಮಟ್ಟಿಗೆ ಅಗ್ರೆಸಿವ್ ಆಗಿರುತ್ತೆ. ಹೀಗಾಗಿ ಆನೆಗಳಿಗೆ ಅವುಗಳ ಸ್ವಭಾವ ಗೊತ್ತಿರುತ್ತೆ. ಮದ ಬಂದ ಆನೆ ಸುದ್ದಿಗೆ ಹೋಗಲ್ಲ. ಇನ್ನು ಪೋಸ್ಟ್ ಮಸ್ತ್ ಎಂದರೆ ಆ ಮಸ್ತ್ ಸ್ವಲ್ಪ ಕಡಿಮೆ ಆಗುತ್ತೆ, ಅದು ನಾರ್ಮಲ್ ಆಗುತ್ತಾ ಬರುತ್ತೆ. ಈ ವೇಳೆ ಅದರ ದ್ರಾವಣ ಸೋರುವುದು ನಿಲ್ಲುತ್ತದೆ. ಈ ಮಸ್ತ್ ಬಂದ ಸಮಯದಲ್ಲಿ ಬರೀ ದ್ರಾವಣ ಮಾತ್ರ ಸೋರುವುದಲ್ಲ, ಅವುಗಳ ಹಾರ್ಮೋನ್ಗಳಲ್ಲಿ ಬದಲಾವಣೆ ಆಗುತ್ತದೆ. ಹೀಗಾಗಿ ಅವು ತೀರಾ ಅಗ್ರೆಸಿವ್ ಆಗಿ ವರ್ತಿಸುವುದು. ವೀಕ್ಷಕರೇ, ಹೆಣ್ಣು ಆನೆಗೆ ಹೀಗೆ ಆಗಲ್ಲ. ಹೆಣ್ಣು ಆನೆಗೆ ಕಣ್ಣಿನ ಹತ್ತಿರ ಇರುವ temporalgland ಏನಿದೆ ಅದು ಇರುತ್ತೆ. ಆ ರಂಧ್ರಗಳಲ್ಲಿ ದ್ರವ ಹೊರಗೆ ಬರುತ್ತೆ, ಅದು ಮಸ್ತಿಗೆ ಬರಲ್ಲ. ಅದರ ವರ್ತನೆಗಳಲ್ಲಿ ಬದಲಾವಣೆ ಆಗಲ್ಲ. ಸಾಮಾನ್ಯವಾಗಿ ಹೆಣ್ಣಾನೆಗಳ ಜೊತೆ ಮರಿ ಆನೆ ಇದ್ದರೆ ಮಾತ್ರ ತೀರಾ ಅಗ್ರೆಸಿವ್ ಆಗುತ್ತೆ. ಅದು ಕೂಡ ಸಾಕಾನೆ ಮರಿ ಇದ್ದಂತ ಸಂದರ್ಭದಲ್ಲಿ ಅಗ್ರೆಸಿವ್ ಆಗೋದು ಕಡಿಮೆ. ಕಾಡಾನೆ ಗುಂಪಿನಲ್ಲಿ ಹೆಣ್ಣು ಆನೆ ಜೊತೆ ಮರಿ ಆನೆ ಇದ್ದರೆ ಹೆಣ್ಣು ಆನೆ ತುಂಬಾ ಅಗ್ರೆಸಿವ್ ಆಗಿ ವರ್ತಿಸುತ್ತದೆ. ಈ ಸಂದರ್ಭದಲ್ಲಿ ಮನುಷ್ಯನ ಮೇಲೆ ದಾಳಿ ಮಾಡುತ್ತದೆ, ಬೇರೆ ಆನೆಗಳ ಮೇಲೆ ಜಗಳ ಆಡುತ್ತೆ. ವೀಕ್ಷಕರೇ, ಹೀಗೆ ಅದು ಎಂಥ ದೈತ್ಯ ಆನೆ ಆದರೂ ಮದ ಬಂದ ಆನೆಗೆ ಮುಖ ಕೊಡುವುದಿಲ್ಲ. ವೀಕ್ಷಕರೇ, ಅರ್ಜುನ ಆನೆಯ ವಿಚಾರದಲ್ಲೂ ಆಗಿದ್ದು ಹೀಗೆ. ಸಾಮಾನ್ಯವಾಗಿ ಕಾರ್ಯಾಚರಣೆಗೆ ಹೋಗುವ ಸಂದರ್ಭದಲ್ಲಿ ಏಕಾಏಕಿಯಾಗಿ ನಡೆಸುವ ಪ್ರಕ್ರಿಯೆ ಅಲ್ಲ. ಇದೇ ಕಾರಣಕ್ಕೆ ಮದ ಬಂದ ಗಂಡು ಆನೆ ಕಾಡಿನಲ್ಲಿ ಇದೆಯಾ ಅದನ್ನು ಮೊದಲು ತಿಳಿದುಕೊಳ್ಳಬೇಕಾಗುತ್ತೆ. ಕಾರ್ಯಾಚರಣೆ ನಡೆಸುವ ಪ್ರಕ್ರಿಯೆನೇ ಹೀಗೆ. ಒಂದು ವೇಳೆ ಮದ ಬಂದ ಆನೆ ಕಾಡಿನಲ್ಲಿ ಇದ್ದರೆ ಇದು ಆಗದ ಕೆಲಸ. ಹಾಗೂ ಸಾಕಾನೆಗಳನ್ನು ಕಾಡಿನಲ್ಲಿ ಇಳಿಸುವುದಿಲ್ಲ. ಅಲ್ಲಿದ್ದ ಅರೆಬರೆ ಬೆಂದ ಅಧಿಕಾರಿಗಳ ತಪ್ಪಿನಿಂದ ಒಂದು ದೈತ್ಯ ಆನೆಯನ್ನು ಕಳೆದುಕೊಂಡಿದ್ದೇವೆ. ವೀಕ್ಷಕರೇ, ಇದಿಷ್ಟು ಆನೆ ಮದ ಬರುವುದು ಅಥವಾ ಮಸ್ತಿಗೆ ಬರುವುದರ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಿತರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ಮಾತೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.